Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಅಕ್ಷಯ ತೃತಿಗೆ ನಾನು ಏನು ತಂದೆ, ಹಾಗೆ ಮಂಗಳವಾರ ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ ನನ್ನ ದಿನಚರಿ ಹೇಗಿತ್ತು ಅನ್ನೋದು ಇವತ್ತಿನ ಬ್ಲಾಗಲ್ಲಿರುತ್ತೆ. ಇವತ್ತಿನ ಬ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಲೈಕ್ ಮಾಡಿ ಅಂದಾಗ ಮಾತ್ರ ಅವತ್ತು ಲೈಕ್ಸ್ ಬರುತ್ತೆ. ಆಮೇಲೆ ನೆಕ್ಸ್ಟ್ ಡೇ ಅಂದರೆ ನಾನು ಮತ್ತೆ ವೀಡಿಯೋ ಹಾಕಿದಾಗ ಲೈಕ್ಸ್ ಬರೋದೇ ಇಲ್ಲ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮರೀದೆ ಲೈಕ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ಬೆಳಗ್ಗೆ ನಾನು ಕಾಫಿ ಎಲ್ಲ ಕುಡ್ಕೊಂಡು ಈಗ ಟೆರೆಸ್ ಮೇಲೆ ಮನೆ ಒರೆಸೋಣ ಅಂತ ಬಂದ. ಸೊ ಮೇಲಿಂದ ಕಸ ಎಲ್ಲ ಗುಡಿಸ್ಕೊಂಬಂದೆ. ಗುಡಿಸ್ಕೊಂಬಂದಿದ ತಕ್ಷಣ ಮಾಪು ರಾತ್ರಿನೇ ನೆನೆಸಿಟ್ಟಿದ್ದೆ, ಸ್ವಲ್ಪ ಗಲೀಜಾಗಿತ್ತು, ಚೆನ್ನಾಗಿ ಕೊಳೆ ಬಿಟ್ಕೊಳ್ಳುತ್ತೆ ಅಂತ. ಸರಿ, ಇನ್ನು ಮಾಪೆಲ್ಲ ವಾಶ್ ಮಾಡಿಕೊಂಡು ಒಂದು ಬೆಡ್ರೂಮ್ ಮಾತ್ರ ಮನೆ ಒರೆಸ್ಕೊಂಡೆ ಅಷ್ಟೇ. ಇನ್ನೊಂದು ಬೆಡ್ರೂಮ್ ಮುಂದೆಗಡೆ ಇದಿದೆಯಲ್ಲ, ಸೊ ಅಲ್ಲಿ ಒರೆಸ್ತಾ ಇದ್ದೆ. ಅಷ್ಟೊತ್ತಿಗೆ ಮಾಪು ಸ್ಟಿಕ್ ಕಟ್ಟಾಗ್ಬಿಡ್ತು ಮಧ್ಯಕ್ಕೆ. ಅಯ್ಯೋ, ಇಷ್ಟೊತ್ತಿಗೆ ಎಡವಟ್ಟಾಯ್ತಲ್ಲ, ಸೊ ಇವತ್ತಂತೂ ಕೆಲಸಗಳು ಲೇಟ್ ಆಗೋಗ್ಬಿಡುತ್ತೆ ಅಂತ ಅಂದ್ಕೊಂಡು ಇನ್ನು ಶಾಪ್ ಓಪನ್ ಮಾಡೋದು ಅವರು 9:30ಗೆ. ನಾನು ರೆಗ್ಯುಲರಾಗಿ ಎಲ್ಲಿ ಮಾಪ್ ತಗೊತೀನಿ ಅಲ್ಲಿ. ಇಲ್ಲಿ ಸೂಪರ್ ಮಾರ್ಕೆಟು 7:30 8 ಗಂಟೆಗೆ ಓಪನ್ ಮಾಡಿರ್ತಾರೆ, ಬಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅದು. ಅದಕ್ಕೋಸ್ಕರ ಸರಿ ಇನ್ನು ಹೋಗಿ ನೋಡ್ಕೊಂಡು ಬಂದೆ. 450 ರುಪೀಸ್ ಇತ್ತು. ಸೊ ನಾನು ತೊಗೊಳತ್ರನೇ ರೀಸ್ನಬಲ್ ರೇಟ್ ಇದೆ ಅಂತೇಳಿ ಸುಮ್ಮನಾದೆ. ಸೂಪರ್ ಮಾರ್ಕೆಟ್ಗೆ ಹೋಗಿ ಬಂದು ಅದಾದಮೇಲೆ ಅದು ನಾನು ತೊಗೊಳ್ಳೋ ಶಾಪು 9:30ಗೆ ಓಪನ್ ಆಗುತ್ತಲ್ಲ, ಅಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ಮಾಡಿಬಿಡೋಣ ಅಂತೇಳಿ ಟಿಫನ್ಗೆ ಇವತ್ತು ರಾಗಿ ದೋಸೆ ಮತ್ತು ಕಡಲೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಈ ಕಡಲೆಕಾಯಿ ಚಟ್ನಿಗೆ ನಾನು ಒಂದು ಸ್ವಲ್ಪ ಕಡಲೆ ಬೀಜ, ಹಸಿಕಾಯಿ ತುರಿ, ಹುರ್ಗಡ್ಲೆ ಇದನ್ನೆಲ್ಲ ಹಾಕಿದ್ದೀನಿ. ಚಟ್ನಿ ಅಂತೂ ಸಖತ್ತಾಗಿರುತ್ತೆ ಈ ಮೂರು ಹಾಕೋದ್ರಿಂದ. ಸೊ ದೋಸೆ ಮತ್ತು ಯಮ್ಮಿ ಯಮ್ಮಿ ಆಗಿರೋಂಥ ಚಟ್ನಿ ಅಂತೂ ಸಖತ್ತಾಗಿತ್ತು ಈ ದೋಸೆಗೆ ಕಾಂಬಿನೇಷನು. ಸೊ ಹಾಗೆ ನಾನು ಇತ್ತೀಚೆಗೆ ಸ್ವಲ್ಪ ಬ್ರೇಕ್ಫಾಸ್ಟ್ನೆಲ್ಲ ಹೆಲ್ದಿಯಾಗಿ ಮಾಡ್ಕೊಂಡು ಮಾಡೋಣ ಅಂಥೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಇತ್ತೀಚೆಗೆ ಊರಿಗೆ ಹೋಗ್ತಾಯಿದ್ವಿ, ಹಾಗಾಗಿ ಹೆಲ್ದಿ ಬ್ರೇಕ್ಫಾಸ್ಟ್ಗಳೆಲ್ಲ ಮಾಡೋಕ್ಕಾಗ್ತಾಯಿಲ್ಲ. ಇನ್ಮೇಲೆ ಸ್ಟಾರ್ಟ್ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ನಾನು ಯಾವ್ಯಾವ ಹೆಲ್ದಿ ಬ್ರೇಕ್ಫಾಸ್ಟ್ಗಳನ್ನ ಮಾಡ್ತಾಯಿದ್ದೀನಿ ಅಂತೇಳಿ ತೋರಿಸ್ತೀನಿ. ಆದಷ್ಟು ಸ್ವಲ್ಪ ಪ್ರೋಟೀನ್ ಇರೋಂಥ ಬ್ರೇಕ್ಫಾಸ್ಟ್ಗಳೆಲ್ಲ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ರಾಗಿ ದೋಸೆಯಿಂದ ಶುರು ಮಾಡಿದ್ದೀನಿ. ನಾನು ಸೋಮವಾರ ಏನು ಮಾಡಿದ್ದೆ ಅಂತ ನೆನಪಾಗ್ತಾಯಿಲ್ಲ. ಮಂಗಳವಾರ ಮಾತ್ರ ರಾಗಿ ದೋಸೆ ಮಾಡಿದ್ದೀನಿ. ಬುಧವಾರ ಏನು ಮಾಡಿದ್ದೆ ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಇವಾಗ ಜಾಸ್ತಿ ಏನೂ ನೆನೆಸಿರ್ಲಿಲ್ಲ ನಾನು ಹಿಟ್ಟನ್ನು, ಸ್ವಲ್ಪನೇ ಒಬ್ಬೊಬ್ಬರಿಗೆ ಒಂದು ಮೂರು ಮೂರು ಬರೋ ಥರ ಮಾಡಿದ್ದೆ. ನಾನಂತೂ ಎರಡೇ ದೋಸೆ ತಿಂದ್ಕೊಂಡಿದ್ದು. ಹಾಗೆ ನಾವು ವೆಯ್ಟ್ ಲಾಸ್ ಆಗೋದಕ್ಕೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಈ ಥರ. ಸ್ವಲ್ಪ ಅಂದರೆ ಹೆವಿಯಾಗಿ ತಿನ್ನೋಕ್ಕಾಗಲ್ಲ, ಒಂದು ಎರಡೆರಡು ದೋಸೆಗಳನ್ನ ತಿನ್ಕೊತಾ ಇದ್ದರೆ ನಾವು ವೆಯ್ಟ್ ಲಾಸ್ ಕೂಡ ಆಗ್ತೀವಿ, ಜೊತೆಗೆ ಪ್ರೋಟೀನ್ ಸಿಗುತ್ತೆ. ರೈಸ್ ಐಟಮ್ ಮಾಡಿದ್ರೂ ಕೂಡ ಅದಕ್ಕೇನಾದರೂ ಒಂದು ಹೆಲ್ದಿಯಾಗಿರೋಂಥದ್ದನ್ನ ಸೇರಿಸಿ ಮಾಡ್ತಾಯಿದ್ದೀನಿ. ರೈಸ್ ಐಟಮ್ ಬಂದು ವಾರಕ್ಕೆ ಒಂದು 2 ಟೈಮ್ಸ್ ಅಷ್ಟೇ ಮಾಡೋಣ ಅಂತ, ಅಂದರೆ ರೈಸ್ ಬಾತ್ಗಳ ವಾರಕ್ಕೆ 2 ಸಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸಲನೂ ಎರಡು ಇಲ್ಲ ಒಂದು ಸಲ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನೇನು ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ನಾನು 2 ದೋಸೆ, ಒಂದು ಪುಟಾಣಿದೊಂದು ಲಾಸ್ಟ್ ಒಂದು ದೋಸೆ ಆಗಿತ್ತು, ಅದನ್ನ ಹಾಕ್ಕೊಂಡು ತಿಂತಾಯಿದ್ದೀನಿ. ಇನ್ನೇನು ಇವತ್ತು ಪೂಜೆ ಮಾಡೋಕ್ಕಾಗಲ್ಲ ಅಲ್ವಾ, ಮಾಪ್ ತರೋದೇ ಒಂದು, ಅವ್ರು ಓಪನ್ ಮಾಡೋದೇ 9, 9:30 ಆಗಿರುತ್ತೆ. ಅದಕ್ಕೋಸ್ಕರ ತಂದು ನಾನು ಮನೆ ಒರೆಸೋಷ್ಟೊತ್ತಿಗೆ 12:30 ಆಗೋಯಿತು. ಇನ್ನು ಅಷ್ಟೊತ್ತಲ್ಲಿ ಪೂಜೆ ಮಾಡೋಕ್ಕಾಗಲ್ಲ, ಇನ್ನು ಈವ್ನಿಂಗ್ ಪೂಜೆ ಮಾಡ್ಕೊಳ್ಳೋಣ, ಮುಸ್ಸಂಜೆ ಪೂಜೆ ಅಂತೇಳಿ ಸುಮ್ಮನಾಗಿ ಇವಾಗ ತಿಂಡಿ ತಿಂದು ಹೋಗಿ ಮಾಪನ್ನ ತೊಗೊಂಬಂದೆ. ಸೊ ಇದು ಪ್ಯಾರೆಟ್ ಮಾಪು. ಆ್ಯಕ್ಚುಲಿ ಅವ್ರ ಹತ್ರ 300 ರುಪೀಸು. ನಾನು ಬಾರ್ಗಿನ್ ಮಾಡಿದ್ರು ಅವರು ಒಂದು 10 ರೂಪಾಯಿ ಬಿಟ್ಟರೆ ಅಷ್ಟೇ 290 ರುಪೀಸ್ ಆಯಿತು ಇದಿಷ್ಟು ಸ್ಟಿಕ್ಕು ಮತ್ತು ಮಾಪು. ಸೊ ನೋಡಿ, ಸೂಪರ್ ಮಾರ್ಕೆಟ್ಗೂ ಇಲ್ಲಿ ಲೋಕಲ್ ಶಾಪ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಅದಕ್ಕೆ ನಾನು ಯಾವಾಗಲೂ ರೆಗ್ಯುಲರಾಗಿ ಅಲ್ಲಿ ಹೋಗಿ ತೊಗೊಂಬರ್ತೀನಿ. ಸೊ ಇನ್ನು ಹಳೆ ಮಾಪ್ದು ಅದು ಬಟ್ಟೆ ಇನ್ನೂ ಕ್ಲಾತ್ ಚೆನ್ನಾಗಿತ್ತು, ಅದಕ್ಕೋಸ್ಕರ ಹೊಸ ಮಾಪ್ಗೆ ನಾನು ಅದೇನು ಕ್ಲಾತ್ನ ತೆಗ್ದಾಕ್ಬಿಟ್ಟು ಇವಾಗ ಹಳೆದನ್ನು ಹಾಕ್ಕೊತಾ ಇದ್ದೀನಿ. ಈ ಥರ ಇಟ್ಟಾಗ ಕೆಳಗೆ ಬಿದ್ದು ಬಿದ್ದು ಅದು ಇದು ಬರುತ್ತಲ್ಲ ಬಿಡ್ತು, ಇದು ಬಟ್ಟೆ ಹಾಕಿದ್ದೀವಲ್ಲ ಅದು ಬಂದುಬಿಟ್ಟು ಒಡೆದು ಹೋಗಿತ್ತು. ಅದರಿಂದ ನನ್ನ ಹತ್ರ ಮಾಪು ಕ್ಲಾತ್ಸೇ ಒಂದು 2 ಪ್ಯಾಕೆಟ್ ಇದೆ. ಸೊ ಇದು ಮೂರನೇದು ಸೇರಿಕೊಳ್ಳುತ್ತೆ. ಯಾವಾಗಲೂ ಮಾಪು ಇಟ್ಟಿರ್ತೀನಲ್ವ ಒರೆಸಿ, ಆವಾಗ ಟಪ್ ಅಂತ ಕೆಳಗೆ ಬಿದ್ದು ಒಡೆದೋಗ್ತಾ ಇರುತ್ತೆ ಮಾಪು ಏನು ಕ್ಲೋಸ್ ಮಾಡ್ತೀವಲ್ಲ ಅಲ್ಲಿ. ಸೊ ಇನ್ನು ಇವಾಗ ಮಾಪೆಲ್ಲ ಇದನ್ನ ಹಾಕ್ಕೊಂಡು ಸೊ ಮನೆ ಒರೆಸ್ತಾ ಇದ್ದೀನಿ. ಕೈಯಲ್ಲಿ ಒರೆಸೋಣ ಅಂದರೆ ಸ್ವಲ್ಪ ಇಲ್ವಲ್ಲ, ಮನೆ ತುಂಬ ದೊಡ್ಡದಾಗಿರೋದ್ರಿಂದ ಆಗೋದಿಲ್ಲ. ಮಾಪಿಲ್ಲ ಅಂದರೆ ಮನೆ ಒರೆಸೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಮಾಪು ತಂದಮೇಲೇ ಎಲ್ಲ ಕೆಲಸನ ಮಾಡ್ಕೊಂಡಿದ್ದು ನಾನು. ಆ್ಯಕ್ಚುಲಿ ನಾನು ಟೆರೆಸ್ ಮೇಲಿಂದ ಸೋಮವಾರ ಒರೆಸ್ತಾ ಇದ್ದೆ, ಸ್ವಲ್ಪ ಬ್ಯುಸಿಯಾಗಿದ್ದೆ, ಅದರಿಂದ ನನಗೆ ಮನೆ ಮೇಲ್ಗಡೆ ಒರ್ಸೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ಮೇಲಿಂದ ಕೆಳಗವರೆಗೂ ಒಂದೇ ಸಲ ಒರೆಸ್ಕೊಂಬರ್ತಾ ಇದ್ದೀನಿ. ಇವಾಗ ಸೆಕೆ ಬೇರೆ ಸ್ವಲ್ಪ ಕಡಿಮೆ ಆಗಿದೆ ಅಲ್ಲ, ಸ್ವಲ್ಪ ಮಳೆ ಬಂದಿದ್ದರಿಂದ, ಅದಕ್ಕೋಸ್ಕರ ಒಂದೇ ಸಲ ಎಲ್ಲ ಒರೆಸ್ಕೊಂಬರೋಣ ಅಂತೇಳಿ ಮೇಲಿಂದ ಒರೆಸ್ಕೊಂಡು ಈಗ ಕೆಳಗಡೆ ಬೆಡ್ರೂಮಲ್ಲಿ ಬಂದಿದ್ದೀನಿ.
ಎಲ್ಲ ಬೆಡ್ರೂಮ್ಗಿಂತ ಈ ಬೆಡ್ರೂಮ್ ಸ್ವಲ್ಪ ಚಿಕ್ಕದು ಅನಿಸುತ್ತೆ. ಯಾಕೆಂದರೆ ಟೂ ಟಾಯ್ಲೆಟ್ಸ್ ಬಂದಿರೋದ್ರಿಂದ ಸ್ವಲ್ಪ ಚಿಕ್ಕದಾಯಿತು ಬೆಡ್ರೂಮ್ ನಮ್ಮದು ಮಾಸ್ಟರ್ ಬೆಡ್ರೂಮು. It's okay, ಜಾಸ್ತಿ ಅಗಲ ಅಂದರೆ ತುಂಬ ಏನು ಇಕ್ಕಟ್ಟು ಇಕ್ಕಟ್ಟು ಅಂತಲೂ ಅನಿಸಲ್ಲ, ದೊಡ್ಡದು ಅನಿಸಲ್ಲ, ಕರೆಕ್ಟಾಗಿದೆ ನಮಗೆ. ನೆಕ್ಸ್ಟ್ ಇವಾಗ ಮನೆಯೆಲ್ಲ ಒರೆಸಿ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಅದಾದಮೇಲೆ ಅಡುಗೆ ಮಾಡೋಣ ಅಂಥೇಳಿ ಮಧ್ಯಾಹ್ನ ಊಟಕ್ಕೆ ನುಗ್ಗೆಕಾಯಿ ಸಾಂಬಾರು ಮತ್ತು ಅನ್ನ ಮಾಡ್ತಾಯಿದ್ದೀನಿ. ಇನ್ನೊಂದು ರಾತ್ರಿದು ಸಾಂಬಾರಿತ್ತು, ಅಲಸಂದೆ ಕಾಳು ಉಪ್ಪೆಸ್ರು ಥರ ಮಾಡಿದ್ದೆ, ಅದೊಂದು ಸ್ವಲ್ಪ ಇತ್ತು. ಅದಕ್ಕೋಸ್ಕರ ಇನ್ನು 3 ಜನಕ್ಕೆ ಆಗಲ್ಲ ಅಂಥೇಳಿ ಸೊ ನುಗ್ಗೆಕಾಯಿ ಸಾಂಬಾರು ಮಾಡಿಬಿಡೋಣ ಅಂಥೇಳಿ ಈಗ ಅನ್ನ ಆಗಿದೆ ಇಲ್ಲಿ, ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಊಟ ಎಲ್ಲ ಮುಗಿಸ್ಕೊಂಡು ಈಗ ಅನ್ನ ಸಾಂಬಾರು ಮತ್ತು ಅಲಸಂದೆ ಕಾಳು ಉಪ್ಪೆಸ್ರು ಇತ್ತಲ್ವ ಅದು ಮತ್ತು ಮೊಸರು ಹಾಕ್ಕೊಂಡು ಊಟ ಮಾಡಿ ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕೆಳಗಡೆ ಹೋಗಿ ಒಂದು ಸ್ವಲ್ಪ ಗ್ಯಾಸ್ ಇಡೋ ಹತ್ರ ಎಲ್ಲ ಸ್ವಲ್ಪ ಗಲೀಜಾಗಿತ್ತು, ಅದು ಎಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಸ್ನಾನ ಮುಗಿಸ್ಕೊಂಡು ಒಂದು 4 ಗಂಟೆ ಆಗಿತ್ತು. ಸ್ನಾನ ಮುಗಿಸ್ಕೊಂಡು ಈಗ ಟೆರೆಸ್ ಮೇಲೆ ಬಂದಿದ್ದೀನಿ, ಹೂವನ್ನೆಲ್ಲ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಯಾವಾಗಲೂ ಪಾಪ ಹೂವು ಬಿಡ್ತಾನೇ ಇರುತ್ತೆ ಈ ರೋಸಾ ಗಿಡ ಅಂತೂ. ಇನ್ನೊಂದು 2 ಗಿಡ ಹಾಕಿದ್ರಂತೂ ಎಷ್ಟೋ ಒಂದು ಹೂವು ಆಗುತ್ತೆ. ಇತ್ತೀಚೆಗೆ ದಾಸವಾಳ ಹೂವು ಗಿಡಗಳು ಹಾಕೋದೇ ಬೇಡ ಅಂತ ಅನಿಸುತ್ತೆ, ಯಾಕೆಂದರೆ ಸಿಕ್ಕಾಪಟ್ಟೆ ಅದಕ್ಕೆ ಅಂದರೆ ರೋಗ ಬರುತ್ತೆ, ಹೂವು ಅರಳೋಕ್ಕೆ ಬಿಡಲ್ಲ. ಸೊ ತುಂಬ ಫರ್ಟಿಲೈಸರ್ ಸ್ಪ್ರೇ ಮಾಡಿದ್ರೂ ಅಷ್ಟೇ. ಸೊ ರೋಸಾ ಗಿಡಕ್ಕೆ ಅಷ್ಟು ರೋಗ ಬೀಳಲ್ಲ, ಸ್ವಲ್ಪ ಕಡಿಮೆನೇ. ಅದಕ್ಕೋಸ್ಕರ ಸೊ ರೋಸಾ ಗಿಡಗಳೇ ಹಾಕ್ಕೊಂಡ್ರೆ ಬೆಸ್ಟ್ ಅಂತ ಅನಿಸುತ್ತೆ. ನೆಕ್ಸ್ಟ್ ಇವಾಗ ಮಲ್ಲಿಗೆ ಹೂವು ಬಿಟ್ಟಿತ್ತು, ಮಲ್ಲಿಗೆ ಹೂವನ್ನ ಕೂಡ ಕಿತ್ಕೊತಾ ಇದ್ದೀನಿ. ಸೊ ಇವಾಗ ಕಣಗ್ಲೆ ಹೂವನ್ನ ಕಿತ್ಕೊತಾ ಇದ್ದೀನಿ. ನಾವು ಯೂಶ್ವಲಿ ಹೂ ಮಾರಕ್ಕೆ ಬರೋರಿಗೆ ಯಾಕಿಷ್ಟು ಚೆನ್ನಾಗಿಲ್ಲ ಹೂವು ಹಾಗೆ ಹೇಗೆ ಅಂತ ಕಂಪ್ಲೇಂಟ್ ಮಾಡ್ತಾ ಇರ್ತೀವಲ್ಲ, ಈ ಮಳೆ ಬಿತ್ತು ಅಂತಂದರೆ ಹೂವೆಲ್ಲ ಒಂಥರ ಕಲರ್ ಶೇಡ್ ಅಂದರೆ ವೈಟ್ ವೈಟ್ಗಾಗುತ್ತೆ, ಹಾಳಾದಂಗೆ ಆಗುತ್ತೆ. ಸೊ ನಮ್ಮನೇಲಿ ರೋಸಾ ಗಿಡಗಳಿದೆಯಲ್ಲ, ಹೂವೆಲ್ಲ ಒಂಥರ ಮಳೆ ನೀರು ಬಿದ್ದುಬಿಟ್ಟು ಒಂಥರ ವೈಟ್ ವೈಟಿಗೆ ಸೊ ಹಾಳಾದಂಗಿತ್ತು. ಮತ್ತು ಇದು ಕಣಗ್ಲೆ ಹೂವನೂ ಅಷ್ಟೇ ಒಂಥರ ಆಗಿಬಿಡುತ್ತೆ ಮಳೆ ಬಂತು ಅಂತಂದರೆ. ಮಳೆ ಬರೋದಕ್ಕೂ ಮುಂಚೆ ಕಿತ್ತಿಟ್ಟರೆ ಚೆನ್ನಾಗಿರುತ್ತೆ. ಮಳೆ ನೀರು ಏನಾದ್ರು ಬಿತ್ತಂದರೆ ಹಾಳಾಗ್ಬಿಡುತ್ತೆ ಹೂವು. ಸೊ ಇದೇ ಕಾರಣ ನಾವು ಪಾಪ ಹೂ ಮಾರೋಕ್ಕೆ ಬರೋರನ್ನ ನಾವು ಬೈಬಾರ್ದು, ಆ್ಯಕ್ಚುಲಿ ಗಿಡದಲ್ಲೇ ಆ ಥರ ಆಗೋಗಿರುತ್ತೆ. ಸೊ ನಾವು ಓಲ್ಡ್ ಹೂವು ಹಾಗೆ ಹೀಗೆ ಅಂತಿರ್ತೀವಲ್ಲ ಅವರಿಗೆ, ಅದಕ್ಕೋಸ್ಕರ. ಇನ್ನು ನೆಕ್ಸ್ಟ್ ಇಲ್ಲಿ ವೀಳ್ಯದೆಲೆ ಕಿತ್ಕೊಂಡೆ. ಸೊ ಒಂದು 6 ಎಲೆ ಕಿತ್ಕೊಂಡೆ. ಆಮೇಲೆ ವೀಳ್ಯದೆಲೆ ಹೇಗೆ ಬೆಳೆಸಬೇಕು ಸಿಸ್ ಅಂತ ನನಗೆ ಒಬ್ಬರು DM ಮಾಡಿದರು. ವೀಳ್ಯದೆಲೆಗೆ ಜಾಸ್ತಿ ಬಿಸಿಲು ಬೀಳಬಾರ್ದು, ಸೆಮಿ ಶೇಡ್ ಇರಬೇಕಷ್ಟೇ, ಜಾಸ್ತಿ ಬಿಸಿಲೂ ಇರಬಾರ್ದು ಮತ್ತು ನೆರಳು ಕೂಡ ಇರಬಾರ್ದು. ಆಮೇಲೆ ಅದಕ್ಕೆ ನಾವು ಮಂತ್ಲಿ ಇದಾದಾಗ ಟಚ್ ಆಗಬಾರ್ದು, ಒಣಗೋಗುತ್ತೆ. ನೆಕ್ಸ್ಟು ಅದಕ್ಕೆ ಆಗಾಗ ಒಂದು ತಿಂಗಳಿಗೆ ಒಂದೆರಡು ಸಲ ನೀರು ಮಜ್ಜಿಗೆನ ಕೊಟ್ಟರೆ ಸಾಕು, ಇನ್ನೇನು ಬೇಡ ಅದಕ್ಕೆ. ಆಮೇಲೆ ಏನಾದ್ರು ರೋಗ ಇತ್ತಂದರೆ ಒಂದು ಸ್ವಲ್ಪ ಫರ್ಟಿಲೈಸರ್ನ ಸ್ಪ್ರೇ ಮಾಡಿದ್ರೆ ಇಷ್ಟೇ ವೀಳ್ಯದೆಲೆನ ಬೆಳೆಸೋ ರೀತಿ. ನೆಕ್ಸ್ಟು ಹೂವು ಎಲ್ಲ ಕಿತ್ಕೊಂಬಂದು ಈಗ ಸೋಮವಾರನೇ ಎಲ್ಲ ಸಾಮಾನೆಲ್ಲ ಬೆಳಗ್ಗೆ ಇಟ್ಟಿದ್ದೆ. ಸೊ ಅದಕ್ಕೆ ಆ ಗಂಧ ಅರಶಿನ ಕುಂಕುಮಗಳ ಇಟ್ಕೊತಾ ಇದ್ದೀನಿ ಇವಾಗ. ನೆಕ್ಸ್ಟ್ ಇವಾಗ ದೇವ್ರಿಗೆಲ್ಲ ಅರಿಶಿನ ಕುಂಕುಮ ಇಟ್ಟಾದಮೇಲೆ ಇವಾಗ ಹೊಸ್ಲನ್ನ ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎಲ್ಲ ಒರೆಸಿದ್ದೆ ಅಷ್ಟೇ, ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿರಲಿಲ್ಲ. ಮುಸ್ಸಂಜೆ ಪೂಜೆ ಮಾಡ್ತೀನಲ್ಲ ಆವಾಗಲೇ ಹಾಕ್ಕೊಳ್ಳೋಣ ಅಂತೇಳಿ ಸುಮ್ಮನಾಗಿದೆ. ಸ್ನಾನ ಮುಗಿಸ್ಕೊಂಡು ಇದು ಮಾಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು. ಸೊ ಇವಾಗ ಹೊಸ್ಲನ್ನ ಎಲ್ಲ ಕ್ಲೀನ್ ಮಾಡಿಕೊಂಡು ಅರಿಶಿನ ಮತ್ತು ಸ್ವಲ್ಪ ಮೊಸರು ಮಿಕ್ಸ್ ಮಾಡಿ ಹಚ್ತಾ ಇದ್ದೀನಿ. ನಾನು ಶಾರ್ಟ್ ವೀಡಿಯೋದಲ್ಲಿ ಗೊರವನಹಳ್ಳಿ ಲಕ್ಷ್ಮೀ ಅಮ್ಮಂಗೆ ದೇವಸ್ಥಾನಕ್ಕೆ ಹೋಗಿ ಬಂದರೆ, ಅಂದರೆ ಯಾರಿಗಾದ್ರೂ ದುಡ್ಡು ಕೊಟ್ಟಿರ್ತೀವಲ್ಲ ಸಾಲ, ಅದು ವಾಪಸ್ ಬರುತ್ತೆ ಅಂತ ನಾನು ನಿನ್ನೆ ಶಾರ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಅದು ಹೇಳ್ತಾ ಇರ್ತಾರೆ ಯಾರಿಗಾದ್ರೂ ದುಡ್ಡು ಕೊಟ್ಟಿದ್ದು ನಮಗೆ ವಾಪಸ್ ಬರಲ್ಲ ಅಂದರೆ ಗೊರವನಹಳ್ಳಿಗೆ ಹೋಗಿ ಬಂದರೆ ಕೊಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಹೇಳೋರು. ನಾನು ಆ ರೀಸನ್ಗೇನು ಹೋಗಿರಲಿಲ್ಲ. ಫಸ್ಟು ಟೈಮ್ ನಾನು ಹೋಗಿದ್ದು, ನಾನು ಶಾರ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ದೊಡ್ಡಪ್ಪನ ಮಗಳು ಮತ್ತು ನಮ್ಮಮ್ಮ, ನಾನು ನನ್ನ ಮಕ್ಕಳು ಹೋಗಿದ್ವಿ ಫಸ್ಟ್ ಟೈಮು. ಆವಾಗ ನಾವು ದಾವಣಗೆರೆಯಲ್ಲಿದ್ವಿ. ಆವಾಗ ಏನಕ್ಕೋ ಊರಿಗೆ ಹೋಗಿದ್ದೆ ನಾನು. ಸರಿ, ಅವರು ಹೋಗಿ ಬರ್ತಾಯಿದ್ರಲ್ಲ ನಮ್ಮ ದೊಡ್ಡಪ್ಪ ಮಗಳು ಮತ್ತು ಅವ್ರ ಅಮ್ಮ ಅವರೆಲ್ಲ, ನಾವು ಹೋಗಿ ಬರೋಣ ಅಂತೇಳ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ನಾನು, ಅಮ್ಮ, ನಾನು ಮತ್ತು ನಮ್ಮ ದೊಡ್ಡಪ್ಪನ ಮಗಳು ಹೋದ್ವಿ ಅವತ್ತು ಬಸ್ಸಲ್ಲಿ. ಸೊ ಅವತ್ತು ಸ್ವಲ್ಪ ಕಷ್ಟ ಆಯಿತು, ಟೈಮ್ ಸರಿಯಾಗಿ ಬಸ್ಸುಗಳು ಸಿಗಲಿಲ್ಲ. ನಮ್ಗೆ ತುಮಕೂರು ಡಿಸ್ಟಿಕ್ಕಲ್ಲೇ ಇದ್ದರೂ ಕೂಡ ನಮ್ಗೆ ಒಂದು ಸ್ವಲ್ಪ ದೂರ ಊರಿಂದ, ಟೈಮ್ ಟೈಮ್ ಬಸ್ ಸಿಗಲಿಲ್ಲ. ಸಿಗದಿರೋದಕ್ಕೆ ಸ್ವಲ್ಪ ಲೇಟ್ ಆಗಿಬಿಡ್ತು, ನೈಟ್ ಆಗೋಗ್ಬಿಡ್ತು ಬರೋದಕ್ಕೆ. ಹೋಗಿ ಬಂದು ನಾನು ನೆಕ್ಸ್ಟ್ ಡೇನೇ ನಮ್ಮ ಯಜಮಾನ್ರು ಫೋನ್ ಮಾಡಿ ಹೇಳಿದ್ರು. ಸೊ ನನಗೆ ಒಬ್ಬರು ತುಂಬ ದಿನದಿಂದ ಒಬ್ಬ ಫ್ರೆಂಡು ದುಡ್ಡು ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ನಲ್ಲ, ಅವ್ರು ದುಡ್ಡು ಕೊಟ್ಟರು ಕಣೆ ಅಂತ ಅಂದ್ಬಿಟ್ಟು. ಸೊ ನಾನು ಆ ರೀಸನ್ಗೇನು ಹೋಗಿಲ್ಲ, ಆದರೂ ಖುಷಿ ಆಯಿತು. ಸೊ ನಿಮ್ಗೆ ಯಾರಾದರೂ ಕೊಟ್ಟಿದ್ದ ದುಡ್ಡು ವಾಪಸ್ಸು ತುಂಬ ದಿನಗಳಿಂದ ಆಟ ಆಡಿಸ್ತಾ ಇದ್ದಾರೆ ಅಂತ ಅಂದರೆ ಒಂದು ಸಲ ಹೋಗಿ ಬನ್ನಿ. ಒಬ್ಬೊಬ್ಬರ ನಂಬಿಕೆ ಒಂದೊಂದು ಥರ ಇರುತ್ತೆ. ನಾನು ಯಾವ ನಂಬಿಕೆನೂ ಇಟ್ಕೊಂಡು ಹೋಗಿಲ್ಲ, ಸುಮ್ಮನೆ ಗೊರವನಹಳ್ಳಿ ನೋಡಬೇಕು, ದರ್ಶನ ಮಾಡ್ಕೊಂಬರ್ಬೇಕಂತ ಹೋಗಿದ್ದಷ್ಟೇ. ಸೊ ಈ ಥರ ನಮಗೆ ಅದು ಒಳ್ಳೆಯದಾಗಿದ್ದರಿಂದ ಆವಾಗಿಂದ ನಾನು ಅವಾಗ ಜಾಸ್ತಿ ಹೋಗ್ತಿದ್ವಿ. ಇತ್ತೀಚೆಗೆ ಈ ಕಾಲೇಜ್ಗೆ ಹೋಗೋ ಮಕ್ಕಳು ಇತ್ತು ಅಂದರೆ ಪೇರೆಂಟ್ಸ್ಗಳಿಗೆಲ್ಲ ಗೊತ್ತಿರುತ್ತೆ, ಎಲ್ಲೂ ಹೋಗೋಕ್ಕಾಗಲ್ಲ. ಸೊ ರಜೆಗಳು ಕೂಡ ತುಂಬ ಕಡಿಮೆ ಇರುತ್ತೆ ಮತ್ತು ಟೆನ್ಷನ್ಸ್ ಇರುತ್ತೆ. ಸೊ ಹಾಗಾಗಿ ತುಂಬ ಎಲ್ಲ ಕಡೆ ಹೋಗೋದು ನಾವು ಇವಾಗ ಕಮ್ಮಿ ಮಾಡಿಬಿಟ್ಟಿದ್ದೀವಿ.
ಆಲ್ಮೋಸ್ಟ್ ಎಲ್ಲನೂ ನೋಡಿರೋದ್ರಿಂದ ನಾನು ಕೂಡ ಇವಾಗ ಸುಮ್ಮನೆ ಆಗಿದ್ದೀನಿ. ಹೋಗಿದ್ದ ಜಾಗಕ್ಕೆ ಹೋಗಿ ಹೋಗಿ ಯಾಕೆ money ವೇಸ್ಟ್ ಮಾಡ್ಕೊಬೇಕು, ಅದಿದ್ದರೆ ದುಡ್ಡಿದ್ದರೆ ಮಕ್ಳು ಎಜುಕೇಷನ್ಗಾದರೂ ಆಗುತ್ತೆ ಅಂತೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಇವಾಗಂತೂ ಎಲ್ಲದ್ರ ಬೆಲೆ ಜಾಸ್ತಿ ಆಗಿದೆ. ರೆಂಟುಗಳು ಸಾರಿ ಏನು ಪೇಮೆಂಟುಗಳು ನೋಡಿದ್ರೆ ಅಷ್ಟೇ ಇರುತ್ತೆ, ಖರ್ಚು ಮಾತ್ರ ಜಾಸ್ತಿನೇ ಇರುತ್ತಲ್ವ. ಸೊ ನೋಡಿರೋ ಜಾಗಕ್ಕೆ ಏನು ಹೋಗೋದು ಅಂತೇಳಿ ಸುಮ್ಮನೆ ಸುಮ್ಮನೆ ಇದ್ದೀನಿ. ಇತ್ತೀಚೆಗೆ ಎಲ್ಲೂ ಹೋಗ್ತಾ ಇಲ್ಲ. ಸೊ ದೇವಸ್ಥಾನಗಳಿಗೆ ಮಾತ್ರ ಏನು ಹರಕೆ ಕಟ್ಕೊಂಡಿರ್ತೀವಲ್ಲ ಅದೆಲ್ಲ ಹೋಗಿ ತೀರಿಸ್ಕೊಬೇಕು ಅಷ್ಟೇ. ನೆಕ್ಸ್ಟ್ ಇವಾಗ ನಾನು ಕಳಶ ಇಡೋದಕ್ಕೆ ಮತ್ತು ಇಲ್ಲಿ ಕಾಮಾಕ್ಷಿ ಅಮ್ಮನ ದೀಪ ಇಡೋದಕ್ಕೆ, ಆಮೇಲೆ ದೇವ್ರ ವಿಗ್ರಹ ಇಡೋದಕ್ಕೆ ಎಲ್ಲ ಅಕ್ಕಿ ಹಿಟ್ಟಿಂದ ರಂಗೋಲಿ ಎಲ್ಲ ಹಾಕಿ, ಯಪ್ಪ ಎಷ್ಟು ಬೇಗ ಬೇಗ ಮಾಡೋಣ ಅಂದ್ರೂ ಆಗಲ್ಲ ಅಲ್ಲ. ದೇವ್ರ ಸಾಮಾನೆಲ್ಲ ಬೆಳಗಿ ಫೋಟೋಗಳೆಲ್ಲ ಒರೆಸ್ಕೊಂಡು ಪೂಜೆ ಮಾಡಿದಾಗ. ಆ್ಯಕ್ಚುಲಿ ಶುಕ್ರವಾರ ನನಗೆ ಪೂಜೆ ಮಾಡೋಂಗಿರ್ಲಿಲ್ಲ, 4 ಡೇಸ್ ಇತ್ತು. ಅದರಿಂದ ಶುಕ್ರವಾರ ನಾನು ಅಕ್ಷಯ ತೃತೀಯಗೆ ಪೂಜೆ ಮಾಡಿಲ್ಲ, ಅದಕ್ಕೋಸ್ಕರ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲನೂ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಪ್ರತಿಯೊಂದು ಎಲ್ಲ ಚೇಂಜ್ ಮಾಡಿಕೊಂಡು ಸೊ ಪೂಜೆ ಮಾಡೋಷ್ಟೊತ್ತಿಗೆ ಸಾಕು ಸಾಕಪ್ಪ ಅನಿಸ್ಬಿಡುತ್ತೆ. ಸೊ ನೆಕ್ಸ್ಟ್ ಇವಾಗ ದೀಪ ಎಲ್ಲ ಹಚ್ಕೊತಾ ಇದ್ದೀನಿ. ಸೊ ಮನೇಲಿ ಪೂಜೆ ಮಾಡಿದಾಗ ಏನೋ ಒಂದು ಎಷ್ಟು ಚೆನ್ನಾಗಿರುತ್ತೆ, ಹಬ್ಬದ ಕಳೆ ಆಗಿರುತ್ತೆ. ಅದರಲ್ಲೂ ನನಗೆ ಮಂಗಳವಾರ ಮತ್ತು ಶುಕ್ರವಾರ ತುಂಬಾ ಇಷ್ಟಪಟ್ಟು ಪೂಜೆ ಮಾಡ್ತೀನಿ ಅಂತ ನಾನು ಯಾವಾಗಲೂ ರೆಗ್ಯುಲರ್ ವ್ಯೂವರ್ಸ್ ನೋಡ್ತಾ ಇರ್ತೀರ, ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಸೊ ಅದೇ ಗೊರವನಹಳ್ಳಿ ಲಕ್ಷ್ಮೀ ಅಮ್ಮನ ಪೂಜೆ ಮಾಡೋದು ಮತ್ತು ಆಂಜನೇಯ ಸ್ವಾಮಿ ಪೂಜೆ ಮಾಡೋದ್ರಿಂದ ಸ್ವಲ್ಪ ಮಂಗಳವಾರ ಶುಕ್ರವಾರ ಸ್ಪೆಷಲ್ ಅಂತ ಹೇಳ್ಬೋದು. ಹಾಗೆ ಗುರುವಾರ ಕೂಡ ಚೆನ್ನಾಗೇ ಮಾಡಿರ್ತೀನಿ. ಆದರೆ ಸಂಜೆ ದೇವ್ರ ಸಾಮಾನೆಲ್ಲ ಬೆಳಗಬೇಕಲ್ವ, ಸೊ ಅಷ್ಟೊಂದು ಹೂಗಳೆಲ್ಲ ಇಟ್ಟು ಅಲಂಕಾರ ಮಾಡೋದಿಲ್ಲ. ಇನ್ನು ಶುಕ್ರವಾರ ಚೆನ್ನಾಗಿ ಇಟ್ಕೊಂಡು ಪೂಜೆ ಮಾಡೋದು ಅಷ್ಟೇ. ಎಷ್ಟು ಬೇಗ ಬೇಗ ಮಾಡೋಣ ಅಂತಂದ್ರೂ 7 ಗಂಟೆ ಆಗೇ ಹೋಗ್ಬಿಡ್ತು. ಹೂವಿನ ಅಲಂಕಾರ ಮಾಡ್ಕೊಳ್ಳೋದು, ಎಣ್ಣೆಗಳು ಹಾಕ್ಕೊಳ್ಳೋದು, ದೀಪಗಳಿಗೆ ಏನೋ ಒಂದು ಮಾಡ್ಕೊತಾನೇ ಎಷ್ಟು ಮಾಡಿದ್ರೂ ಬೇಗ ಆಗೋದೇ ಇಲ್ಲ. ಸರಿ, ಇನ್ನು 7 ಗಂಟೆ ಆಗಿದೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮುಗಿಸ್ತಾ ಇದ್ದೆ. ನನಗೇನಂತಂದರೆ ಒಂದು 6:30 ಒಳಗಡೆ, 6:45 ಒಳಗಡೆ ಪೂಜೆ ಎಲ್ಲ ಮುಗಿಸಿದ್ರೆ ಚೆನ್ನಾಗಿ ಅನಿಸುತ್ತೆ. ಸ್ವಲ್ಪ ಲೇಟ್ ಆಗಿಬಿಡ್ತು ಅಂತಂದರೆ ಒಂಥರ ಟೆನ್ಷನ್ ಆಗುತ್ತೆ, ಒಂಥರ ಬೇಜಾರಾಗುತ್ತೆ, ಏನು ಇಷ್ಟೊತ್ತು ಇಷ್ಟು ಲೇಟಾಗಿ ಪೂಜೆ ಮಾಡ್ತಾಯಿದ್ದೀನಿ ಅಂತ ಅನ್ನಿಸ್ತಾ ಇರುತ್ತೆ. ಸರಿ, ಇನ್ನು ವೀಡಿಯೋ ಶೂಟ್ ಮಾಡಿಕೊಂಡು ಮಾಡೋದ್ರಿಂದ ಲೇಟ್ ಆಗುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ ಅಂಥೇಳಿ ಬೇಗ ಇವಾಗ ಮುಗಿಸ್ಕೊಂಡು ಈಗ ಒಳಗಡೆ ಹೋಗ್ತಾಯಿದ್ದೀನಿ. ಹೊಸ್ಲು ಪೂಜೆ ಮತ್ತು ತುಳಸಿ ಪೂಜೆ. ನನಗೆ ಹಾಗೆ ದ್ವಾರಲಕ್ಷ್ಮಿ ಪೂಜೆ ಕೂಡ ಮಾಡಬೇಕಾಗಿತ್ತು, ಹಂಗಾಗಿ ದ್ವಾರಲಕ್ಷ್ಮಿ ಪೂಜೆ ಮಾಡಿದ್ದೀನಿ ಇವತ್ತು ಮಂಗಳವಾರ.
ಈಗ ಕಡ್ಡಿ ಎಲ್ಲ ಬೆಳಗಿದಾದಮೇಲೆ ಇವಾಗ ನಾನು ದೇವ್ರಿಗೆ ಧೂಪ ಎಲ್ಲ ಹಚ್ಚಿಟ್ಟು ಅದಾದಮೇಲೆ ಆರತಿ ಬೆಳಗ್ತಾ ಇದ್ದೀನಿ. ಯೂಶ್ವಲಿ ನಾನು ಈ ಥರ ಕುತ್ಕೊಂಡು ಪೂರ್ವಾಭಿಮುಖವಾಗಿ ದೇವ್ರಿಗೆ ಪೂಜೆ ಮಾಡ್ತೀನಿ. ವಾಸ್ತು ಪ್ರಕಾರ ಇದೇ ರೀತಿ ಕುತ್ಕೋಬೇಕು ಅಂತ ಹೇಳ್ತಾರೆ. ಆಮೇಲೆ ಉತ್ತರಾಭಿಮುಖವಾಗಿ ಕುತ್ಕೋಬೇಕು ಅಂತ ಹೇಳ್ತಾರೆ. ಸೊ ವಿಡಿಯೋ ಶೂಟ್ ಮಾಡ್ತಾ ಇರ್ತೀನಲ್ಲ, ಅದಕ್ಕೋಸ್ಕರ ಉತ್ತರಾಭಿಮುಖವಾಗಿ ಕುತ್ಕೊಂಡು ಪೂಜೆ ಮಾಡ್ತಿರ್ತೀನಿ. ವಿಡಿಯೋ ಶೂಟ್ ಮಾಡಿಲ್ಲ ಅಂದರೆ ಈ ಥರನೇ ಪೂರ್ವಾಭಿಮುಖವಾಗಿ ಕುತ್ಕೊಂಡು ನಾನು ಮನೇಲಿ ಪೂಜೆ ಮಾಡೋಂಥದ್ದು. ಸೊ ಅದೇ ರೀತಿ ಇವಾಗ ಕುತ್ಕೊಂಡು ನಾನು ಪೂರ್ವಾಭಿಮುಖವಾಗಿ ಕುತ್ಕೊಂಡು ಪೂಜೆ ಮಾಡಿಕೊಂಡು ಹಾಗೆ ಶೂಟ್ ಮಾಡಿದೆ. ನೆಕ್ಸ್ಟ್ ಇವಾಗ ಇಲ್ಲಿ ಆಂಜನೇಯ ಸ್ವಾಮಿ ಹಾಕಿದ್ವಿ, ಇಲ್ಲಿ ಕೂಡ ಆರತಿ ಬೆಳಗ್ಗೆ ಅದಾದಮೇಲೆ ಸೊ ಹೊಸ್ಲಿಗೂ ಕೂಡ ನಾನು ಆರತಿ ಬೆಳಗ್ತಾ ಇದ್ದೀನಿ. ಆ್ಯಕ್ಚುಲಿ ದ್ವಾರಲಕ್ಷ್ಮಿ ಪೂಜೆನ ತಿಂಗ್ಳಿಗೊಂದ್ಸಲನಾದರೂ ಮಾಡಬೇಕು ಮನೆ ಅಭಿವೃದ್ಧಿ ಆಗೋದಕ್ಕೆ. ಸೊ ಹಾಗೆ ಇದು ಏನು ಮುಸ್ಸಂಜೆ ಮಾಡಬೇಕು, ಇಲ್ಲಾಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ದ್ವಾರಲಕ್ಷ್ಮಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಸೊ ನಮ್ಮ ಮನೇಲಿ ಹೇಗಿರುತ್ತೋ ಅದು ನಡೀತೆ, ಜೊತೆಗೆ ದೇವರ ಆಶೀರ್ವಾದ ಇತ್ತು ಅಂದರೂ ಕೂಡ ನಾವು ಮನೆಯಲ್ಲಿ ಅಭಿವೃದ್ಧಿ ಆಗುತ್ತೆ. ನೆಕ್ಸ್ಟ್ ಇವಾಗ ಅಕ್ಷಯ ತೃತೀಯಗೆ ನಾನು ಶುಕ್ರವಾರ ಪೂಜೆ ಮಾಡಿರಲಿಲ್ಲ, ಅದಕ್ಕೋಸ್ಕರ ಇವಾಗ ದೇವ್ರ ಮನೇಲಿ ಇಟ್ಬಿಟ್ಟು ಸೊ ಪೂಜೆ ಮಾಡಿ ಅದಾದಮೇಲೆ ನಿಮ್ಮ ವೀಡಿಯೋನ ಶೂಟ್ ಮಾಡಿದ್ದು. ಹಾಗೆ ನೀವೆಲ್ಲ ಅಕ್ಷಯ ತೃತೀಯಗೆ ಏನೇನು ತಗೊಂಡ್ರಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡ್ಕೊಳ್ಳಿ, ನನಗೂ ಕೂಡ ಖುಷಿಯಾಗುತ್ತೆ. ಹಾಗೆ ಇವಾಗ ದೇವ್ರಿಗೆಲ್ಲ ಧೂಪನ ತೋರಿಸಿ ಅದಾದಮೇಲೆ ಹೊಸ್ಲುಗೆ ಕೂಡ ನಾನು ಧೂಪನ ಎಲ್ಲ ತೋರಿಸಿ ಸೊ ಇಲ್ಲೇ ಇವಾಗ ಇಟ್ಬಿಡ್ತೀನಿ. ಅವೆರಡು ಏನು ಆರತಿ ಬೆಳಗಿದ್ದು ಇದಾಗಿರ್ಬೋದು ಮತ್ತು ಧೂಪ ಹಾಕಿರೋ ಎರಡು ಬಿಸಿ ಇರುತ್ತಲ್ವ, ಅದಕ್ಕೋಸ್ಕರ ಇಲ್ಲೇ ಇಟ್ಬಿಡ್ತೀನಿ. ಸೊ ಈ ಥರ ನಾನು ಮಂಗಳವಾರ ಪೂಜೆ ಮಾಡಿದ್ದು. ಹಾಗೆ ಅಕ್ಷಯ ತೃತೀಯ ಪೂಜೆಯೂ ಮಾಡಿರಲಿಲ್ಲ. ಸೊ ಹೂವೆಲ್ಲ ತೊಗೊಂಡಿದ್ದೆ ಅಕ್ಷಯ ತೃತೀಯಗೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು, ಆದರೆ ಮಂತ್ಲಿ ಇದಾಗಿದ್ದರಿಂದ ನನಗೆ ಪೂಜೆ ಮಾಡೋಕ್ಕಾಗಿರಲಿಲ್ಲ. ಸೊ ಅಕ್ಷಯ ತೃತೀಯಗೆ ನಾನು ಏನು ತೊಗೊಂಡಿದ್ದೀನಿ ಅಂತ ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನೊಂದಷ್ಟು ದಿನದಿಂದ ದುಡ್ಡನ್ನು ಸೇವ್ ಮಾಡಿಕೊಂಡು ನನಗೆ ಮನೆಗೆ ಖರ್ಚಿಗೆ ಅಂದರೆ ರೇಷನ್ಗೆ ತರಕಾರಿಗೆ ಅಂತೇಳಿ ಕೊಡ್ತಾರಲ್ವ, ಆ ಕಾಸಿಂದ ನಾನು ಇದನ್ನು ತೊಗೊಂಬಂದಿರೋದು. ನನ್ನ ಹಸ್ಬೆಂಡ್ ನನಗೆ ಕೊಡಿಸಿಲ್ಲ, ಅವ್ರಿಗೆ ಪಾಪ ಮನೆ ಹೌಸಿಂಗ್ ಲೋನು ಮತ್ತು ಮಕ್ಳ ಎಜುಕೇಷನ್ ನೋಡಿಕೊಂಡ್ರೆ ಸಾಕಾಗಿರುತ್ತೆ. ಬರೋ ಪೇಮೆಂಟಲ್ಲಿ ಬರೀ ಅರ್ಧ ಟ್ಯಾಕ್ಸೇ ಕಟ್ಟಾಗ್ತದೆ. ಅದರಿಂದ ನಾನು ಅವರನ್ನು ಏನೂ ಕೇಳ್ತಾಯಿಲ್ಲ. ಮನೆ ಕಟ್ಸ್ಕೊಡೋವರೆಗೂ ಮನೆ ಕಟ್ಟಿಸಿ ಮನೆ ಕಟ್ಟಿಸಿ ಅದು ಕೊಡಿಸಿ ಇದು ಕೊಡಿಸಿ ಅಂತ ಕೇಳ್ತಿದ್ದೆ. ಇವಾಗ ಮನೆ ಕಟ್ಟಿಸ್ದಾಗಿಂದ ನಾನು ಅವ್ರ ಹತ್ರ ಏನೂ ಕೇಳಲ್ಲ. ನನಗೊಂದಿಷ್ಟು ದುಡ್ಡು ಕೊಟ್ಬಿಡಿ ಮನೆ ಖರ್ಚಿಗೆ, ಅದರಲ್ಲಿ ನಾನು ಏನಾದರೂ ಸೇವ್ ಮಾಡಿಕೊಂಡು ತೊಗೊತೀನಿ ಅಂತೇಳ್ಬಿಟ್ಟು ನಾನು ಈ ಥರ ಮಾಡಿದ್ದೀನಿ ಫ್ರೆಂಡ್ಸ್. ಸೊ ಈ ಥರ ತಗೊತೀನಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ಸ್ವಲ್ಪ ತೊಗೋಬೇಕು ಅನ್ನೋದು ಪ್ಲ್ಯಾನ್ ಇತ್ತು. ಗೋಲ್ಡ್ ಅಂತೂ ಅಲ್ಲ, ಸಿಲ್ವರೇ. ಅಕ್ಷಯ ತೃತೀಗೆ ಒಂದೇನೋ ಅದು ಸೆಂಟಿಮೆಂಟ್ ಅಲ್ವಾ, ಈ ಟೈಮಲ್ಲಾದರೂ ನಾವು ತಗೊಳ್ಳೋದಕ್ಕೊಂದು ಆಪರ್ಚುನಿಟಿ ಸಿಗುತ್ತೆ. ಅದು ಅಕ್ಷಯ ತೃತೀಯ ಬರಲಿಲ್ಲ ಅಂದರೆ ಏನೂ ತಗೊಳಕ್ಕಾಗಲ್ಲಲ್ಲ. ಒಂದು ಈ ಥರ ಹಬ್ಬ ಅಂತ ಬಂದಾಗ ಏನೋ ಒಂದು ಗೋಲ್ಡು ಸಿಲ್ವರು ಒಂದು ಇನ್ವೆಸ್ಟ್ ಮಾಡ್ಬೋದಲ್ಲ ಅಂತೇಳಿ. ಸೊ ನಾನು ಮಿಸ್ ಮಾಡಿದೆ. ನಾನು ಬೆಂಗಳೂರಲ್ಲಿ ಇದ್ದರೆ ಅಂತೂ ಮಿಸ್ ಮಾಡದೆ ಹೋಗಿ ಏನಾದರೂ ಒಂದು ಪರ್ಚೇಸ್ ಮಾಡ್ತೀನಿ. ಮೊದಲೆಲ್ಲ ಗೋಲ್ಡ್ ಕಾಯಿನ್ ಆ ಥರ ತರೋರು ಇವರು. ಇವಾಗ ನನಗೆ ದೇವ್ರ ಮನೆಗೆ ಏನು ಬೇಕೋ ಅದನ್ನು ತಗೊತಾ ಇದ್ದೀನಿ. ಸೊ ಇದು ನನ್ನ ಹೂವಿನ ಬುಟ್ಟಿ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅನ್ಎಕ್ಸ್ಪೆಕ್ಟೆಡಾಗಿ ತಂದೆ, ಸ್ವಲ್ಪ ದುಡ್ಡನ್ನು ಸೇವ್ ಮಾಡಿಕೊಂಡು. ನೀವು ನೋಡಿರ್ಬೋದು, ನಾನು ಇತ್ತೀಚೆಗೆ ಡಿ ಮಾರ್ಟ್ ಕಡೆ ಹೋಗೇ ಇಲ್ಲ. ಇಲ್ಲೇ ಎಷ್ಟೆಷ್ಟು ಬೇಕೋ ಅಷ್ಟಷ್ಟಕ್ಕೆ ಗ್ರಾಸರಿನ ತಂದೆ. ಸ್ವಲ್ಪ ಅದೇ ತಗೋಬೇಕು ಅಂತ ಸೇವ್ ಮಾಡಿಕೊಂಡು ಈ ರೀತಿಯಾಗಿ ಮಾಡಿದೆ ಫ್ರೆಂಡ್ಸ್. ಆಮೇಲೆ ಇದ್ರ ಮೇಲೆ ಪದ್ಮಾವತಿ ಅಂತ ಹಾಕ್ಸಿದ್ದಾರೆ, ಅಲ್ಲಿಗೆ ಸರಿ ಹೋಯ್ತು ಬಿಡಿ, ಆ ಲಕ್ಷ್ಮೀ ಅಮ್ಮನವರು ಮತ್ತು ಪದ್ಮಾವತಿ ಎರಡು ಹೆಸರುಗಳು ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಪ್ಲೈನ್ ಇರೋದನ್ನ ತೊಗೋಬೇಕಂತ ಇತ್ತು, ಅದು ಸ್ವಲ್ಪ ಏನೋ ಚಿಕ್ಕದಿತ್ತು. ಮತ್ತು ಈ ಥರ ಇನ್ನೂ ಉದ್ದ ಬರುತ್ತಲ್ಲ ರೌಂಡಾಗೆ, ಅದು ಕೈ ಹಾಕೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ಅಲ್ಲಿ ಅವ್ರ ಹತ್ರ ಆ ಡಿಸೈನ್ ಇರಲೇ ಇಲ್ಲ. ಸಾಯಿ ಗೋಲ್ಡ್ ಪ್ಯಾಲೇಸಲ್ಲಿ ನೋಡಿದ್ವಿ, ಮತ್ತು ಇನ್ನೊಂದು ಕಡೆ ಹೋಗಿ ನೋಡಿದ್ವಿ. ಇನ್ನೊಂದು ಕಡೆ ಹೋಗೋಣ ಬನ್ನಿ ಅಂದರೆ ನನ್ನ ಹಸ್ಬೆಂಡ್ ಬರಲಿಲ್ಲ, ಅದಕ್ಕೋಸ್ಕರ ಇದನ್ನೇ ತೊಗೊಂಬಂದ್ವಿ. ನಮ್ಮ ದೇವ್ರ ಮನೆ ಕೂಡ ಅಷ್ಟಲಕ್ಷ್ಮಿ ಡೋರು ಮತ್ತು ಕಳಶನೂ ಅಷ್ಟಲಕ್ಷ್ಮಿದು, ಇದು ಎಲ್ಲನೂ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಬಂದೆ ಫ್ರೆಂಡ್ಸ್. ಈಗ ಇವಾಗ ಹೂ ಬುಟ್ಟಿನ ಹಾಲು ಸ್ವಲ್ಪ ನೀರಲ್ಲಿ ತೊಳ್ಕೊಂಡು ಒರೆಸಿ ದೇವ್ರ ಮನೇಲಿ ತಂದು ಸ್ವಲ್ಪ ತುಳಸಿ ಮತ್ತು ಅರಶಿನ ಕುಂಕುಮ ಹಾಕಿ ಸೊ ದೇವ್ರ ಮನೇಲಿಟ್ಟು ನಮಸ್ಕಾರ ಮಾಡಿಕೊಂಡೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್.